ಎಲ್ಲರೂ ಹೇಗಿದ್ದೀರಾ? ನಾನು ಈ ಕತೆ ಹೇಳೋದ್ರಲ್ಲಿ ಇದು ಮೊದಲನೇ ಕತೆ ನಂದು ಈ ಇದರಲ್ಲಿ. ಹಾಗಾಗಿ ನಾನು ಪರಿಚಯ ಮಾಡ್ಕೊಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಶೋಭಾ ಅರಸ್ ಅಂತ. ನಾನು ನಿವೃತ್ತ ಕನ್ನಡ ಶಿಕ್ಷಕಿ. ಈಗ ನಿಮ್ಮೆಲ್ರಿಗೂ ಒಂದು ನಮ್ಮ ಧೀಮಂತ ವ್ಯಕ್ತಿಯ, ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧರಾದಂತಹ ಒಬ್ಬ ವ್ಯಕ್ತಿಯ ಪರಿಚಯವನ್ನು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅವ್ರು ಹೇಳಿದಂತ ಎರಡು ವಾಕ್ಯವನ್ನು ಹೇಳ್ತೀನಿ, ನೀವೇ ಊಹೆ ಮಾಡಬಹುದು ಅವ್ರು ಯಾರು ಅನ್ನೋದನ್ನ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಒಂದು ವಾಕ್ಯಕ್ಕೆ ಸಂದೇಶ ಕೊಟ್ಟರು ಜನಗಳಿಗೆ. ಅದೇ ತರ ನಿನ್ನ ಬಾಳಿನ ಶಿಲ್ಪಿ ನೀನೇ ಎನ್ನುವಂತಹ ಒಂದು ಸಂದೇಶವನ್ನು ಕೊಟ್ರು. ಗೊತ್ತಾಯ್ತಾ ನಿಮ್ಗೆ ಯಾರು ಅಂತ ಗೊತ್ತಾಗಿರುತ್ತೆ ಅನ್ಕೊಂಡು, ಆದ್ರೂ ನಾನು ಇನ್ನೊಂದು ಬಾಹ್ಯ ರೂಪ, ಅವರ ಬಾಹ್ಯದ ಒಂದು ವೇಷಭೂಷಣಗಳನ್ನ ಪರಿಚಯ ಮಾಡ್ಕೊಡ್ತೀನಿ, ಅವಾಗ ನಿಮಗೆ ಸರಿಯಾಗಿ ಗೊತ್ತಾಗುತ್ತೆ. ಅವರು ಎತ್ತರವಾದಂತಹ ನಿಲುವು, ಗಾಂಭೀರ್ಯವಾದಂತಹ ನಡಿಗೆ, ಮುಖ ಕಾಂತಿಯುಳ್ಳಂತಹ ಮುಖ, ಯಾವಾಗ್ಲೂ ಶಾಂತತೆಯನ್ನ ತೋರಿಸುವಂತಹ ಕಣ್ಣುಗಳು, ತಲೆಯಲ್ಲಿ ಪೇಟ, ಮತ್ತೆ ಉದ್ದವಾದಂತಹ ನಿಲುವಂಗಿಯನ್ನು ಧರಿಸಿ ಗಾಂಭೀರ್ಯವಾದಂತಹ ನಡಿಗೆಯಿಂದ ಎಲ್ಲರನ್ನೂ ಆಕರ್ಷಿಸುತ್ತಿದ್ದಂತಹ ವ್ಯಕ್ತಿ. ಅವರೇ ಯಾರು ಅಂತ ಗೊತ್ತಾಯ್ತಲ್ವಾ? ಸ್ವಾಮಿ ವಿವೇಕಾನಂದ. ಈಗ ಗೊತ್ತಾಯ್ತಲ್ವಾ? ಅವ್ರ ಬಗ್ಗೆ ಪರಿಚಯವನ್ನು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅವರ ಹುಟ್ಟು ಮತ್ತು ಬಾಲ್ಯದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಒಂದಿಷ್ಟು ಚಿಕ್ಕದಾಗಿ ಒಂದಿಷ್ಟು ಪರಿಚಯ ನಿಮಗೆ ಮಾಡ್ಕೊಳ್ಳೋಕೆ ಇಷ್ಟ. ಮಕ್ಕಳೇ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ವಾಮಿ ವಿವೇಕಾನಂದ ಅನ್ನುವಂಥ ಹೆಸರು ನಿಮಗೆ ಗೊತ್ತು. ಆದ್ರೆ ಅವ್ರ ಬಾಲ್ಯದ ಒಂದು ಹೆಸರೇ ಬೇರೆ ಇರುತ್ತೆ. ಅವರು ಬಂಗಾಳದ ಧಾರ್ಮಿಕ ಕುಟುಂಬದಲ್ಲಿ ಜನಿಸಿದಂಥವ್ರು. ಇವರು ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. 1863 ಜನವರಿ 12ರಂದು ಕಲ್ಕತ್ತಾದಲ್ಲಿ ಇವ್ರ ಜನನ ಆಗುತ್ತೆ. ಇವರು ಬಹಳ ಬಾಲ್ಯದಿಂದನೂ ಬಹಳ ಉತ್ತಮ ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿಯಾಗಿದ್ರು. ಇವರನ್ನ ಅವ್ರ ತಂದೆ ತಾಯಿಗಳು ನರೇಂದ್ರ ದತ್ತ ಅಂತ ಹೆಸರನ್ನು ಕರೆದ್ರು. ನರೇಂದ್ರ ಅಂತಾನೆ ಅಕ್ಕಪಕ್ಕದವ್ರಿಗೆ, ಸ್ನೇಹಿತರಿಗೆ ಎಲ್ರಿಗೂ ಪ್ರಸಿದ್ಧಿಯನ್ನ ಒಂಥರ ಜನಜನಿತವಾದಂತ ಹೆಸರಾಗಿ ಬಾಲ್ಯದಿಂದನೂ ಎಲ್ಲರನ್ನೂ ಆಕರ್ಷಕಕ್ಕೆ ಒಳಪಡಿಸ್ತಾ ಇರ್ತಾರೆ. ಇಂತಹ ಮಹಾ ವ್ಯಕ್ತಿಯ ಬಗ್ಗೆ ಹೇಳೋದಕ್ಕೆ ನನಗೆ ಇನ್ನೂ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ನೀವು ಕೂಡ ಅವ್ರ ಬಗ್ಗೆ ಕೇಳಿದ್ರು ಸಂತೋಷ ಪಡ್ತೀರಾ. ಕೆಲವೊಂದು ವಿಚಾರಗಳು ಈಗಾಗ್ಲೇ ನಿಮ್ಗೆ ಗೊತ್ತಿರುತ್ತೆ, ಆದ್ರೂ ನನ್ಗೆ ಗೊತ್ತಿರೋದನ್ನ ನಿಮ್ಗೆ ಒಂಚೂರು ಹೇಳೋದಕ್ಕೆ ಬಂದಿದ್ದೀನಿ. ಇವರು ನರೇಂದ್ರ ಅಂತ ಹೆಸರಿಟ್ಟ ನಂತರ ಇವರು ಬಹಳ ಬಾಲ್ಯದಲ್ಲಂತೂ ತುಂಬಾನೇ ತುಂಟ್ರು, ಮತ್ತೆ ಆಧ್ಯಾತ್ಮಿಕದ ಬಗ್ಗೆ, ಓದಿನ ಬಗ್ಗೆ, ಹೆಚ್ಚು ಪುಸ್ತಕಗಳನ್ನು ಓದೋದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನ, ಆಧ್ಯಾತ್ಮದ ಬಗ್ಗೆ, ಧ್ಯಾನದ ಬಗ್ಗೆ ಆಸಕ್ತಿ ಉಳ್ಳವರಾಗಿದ್ರು. ಇವ್ರ ತಂದೆ ಆ ಕಲ್ಕತ್ತಾದಲ್ಲಿ ಪ್ರಸಿದ್ಧ ವಕೀಲ ವೃತ್ತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು. ದಿನ ಅವ್ರ ತಂದೆ ಒಂದು ಕುದುರೆ ಗಾಡಿನಲ್ಲಿ ಹೋಗ್ತಾ ಇದ್ರು ನ್ಯಾಯಾಲಯಕ್ಕೆ. ಆ ಸಂದರ್ಭದಲ್ಲಿ ಅವ್ರ ತಂದೆನ ಕಳ್ಸೋದಕ್ಕೆ ಮನೆ ಬಾಗ್ಲಿಗೆ ಬರ್ತಾ ಇದ್ರಲ್ವಾ, ಆಗ ದಿನ ಕುದುರೆ ಗಾಡಿ ನೋಡ್ಬಿಟ್ಟು ಈ ಸಾರೋಟಿನ ಸಾರಥಿ ಆಗ್ಬೇಕು ನಾನು ಅನ್ನುವಂತ ಆಸೆ ಅವ್ರ ಮನಸ್ಸಿನಲ್ಲಿ ಹುಟ್ಟಿತು.
ಅವ್ರ ತಾಯಿನ ಕೇಳ್ತಾರೆ, ಅಮ್ಮ ನಾನು ಸಾರೋಟಿನ ಸಾರಥಿ ಆಗ್ಬೇಕು ಅನ್ಕೊಂಡಿದೀನಿ ಅಂತ. ಆಗ ಅವ್ರ ತಾಯಿ ಒಳಗಡೆ ಕರ್ಕೊಂಡೋಗಿ, ಮಗು ಬಾಯಿಲಿ ನೀನ್ ಇದಕ್ಕಿಂತ ಉತ್ತಮವಾದಂತ ಚಿಂತನೆಗಳನ್ನ ಮಾಡ್ಬೇಕು ಮಗು ಅಂತ ಹೇಳಿ ಅವ್ರ ಮನೆ ಒಳಗಡೆ ಇದ್ದಂತ ಒಂದು ಚಿತ್ರವನ್ನ ತೋರಿಸ್ಬಿಟ್ಟು ಹೇಳ್ತಾರೆ, ನೋಡಿ ಈ ಚಿತ್ರದಲ್ಲಿ ಕೃಷ್ಣ ಅರ್ಜುನ ಇಬ್ರು ರಥದಲ್ಲಿದ್ದಾರೆ. ಆದ್ರೆ ಕೃಷ್ಣನ ಕೈಯಲ್ಲಿ ಇಡೀ ವಿಶ್ವದ ಒಂದು ಹಿಡಿತ ಇದೆ ಅವನ ಕೈಯಲ್ಲಿ. ಆ ಕುದುರೆಗಳಲ್ಲಿ ತನ್ನ ವಿಶ್ವವನ್ನೇ ಹಿಡ್ಕೊಂಡಿದ್ದಾನೆ. ಅಂತಹ ಒಬ್ಬ ರಥವನ್ನ ನಡೆಸುವಂತ, ವಿಶ್ವದ ರಥವನ್ನ ನಡೆಸುವಂತ ಸಾರಥಿಯಾಗಿದ್ದಾನೆ. ಆದ್ರೆ ನೀನು ಈ ಭಾರತ ದೇಶವನ್ನ ಮುನ್ನಡೆಸುವಂತ ಒಳ್ಳೆಯ ಸಾರಥಿಯಾಗ್ಬೇಕು ಅಂತ ಹೇಳ್ತಾರೆ. ಆಗ ವಿವೇಕಾನಂದರ ಮನಸ್ಸಲ್ಲಿ ಒಂದು ಮಹದಾಸೆ ಹುಟ್ಟುತ್ತೆ, ರೋಮಾಂಚನಕಾರಿಯಾದಂತ ಅನುಭವ ಆಗುತ್ತೆ. ಹೀಗೆ ಬಾಲ್ಯದಲ್ಲೇ ಅವ್ರ ತಾಯಿನೇ ಮೊದಲ ಗುರು ಅನ್ನೋ ಹಾಗೆ ಸನ್ಯಾಸಿಕಾಗೆಲ್ಲ ರಾಮಾಯಣ, ಮಹಾಭಾರತ, ಒಳ್ಳೊಳ್ಳೆ ಧಾರ್ಮಿಕ ಕಥೆಗಳನ್ನ ಹೇಳಿ ಅವ್ರ ಮನಸ್ಸಿನಲ್ಲಿ ಉತ್ತಮ ಭಾವನೆಗಳನ್ನ ಹುಟ್ಟಿಸ್ತಾ ಇರ್ತಾರೆ. ಆದ್ರೆ ಇವ್ರಿಗೆ ಶಿವ ತುಂಬಾ ಪ್ರೀತಿ ಪಾತ್ರನಾದಂತಹ ದೇವರಾಗಿರ್ತಾರೆ. ಶಾಂತ ಮುದ್ರೆಯಿಂದ ಧ್ಯಾನಾಸಕ್ತನಾದಂತಹ ಒಂದು ಶಿವನ ವಿಗ್ರಹವನ್ನ ಅವ್ರ ಕೊಠಡಿನಲ್ಲಿ ಇಟ್ಕೊಂಡಿರ್ತಾರೆ. ಯಾರು ಹೇಳ್ಕೊಟ್ಟಿರಲ್ಲ, ಆ ಕೊಠಡಿನಲ್ಲಿ ಅವರೇ ಹೋಗಿ ಧ್ಯಾನ ಮಾಡ್ತಾ ಕೂತಿರ್ತಾರೆ. ಅವ್ರ ಬಗ್ಗೆ ಅವ್ರಿಗೆ ಎಚ್ಚರನೇ ಇಲ್ದಿದ್ದಷ್ಟು ಹೊತ್ತು ಧ್ಯಾನಕ್ಕೆ ಕೂತ್ಕೊಳ್ಳುವಂತ ಅಭ್ಯಾಸ ಆಗೋಗಿರುತ್ತೆ. ಇವರು ನೆರೆಹೊರೆಯವರನ್ನ, ತಮ್ಮ ಗೆಳೆಯರನ್ನ ತುಂಬಾ ಪ್ರೀತಿಸ್ತಾ ಇರ್ತಾರೆ. ಮನೆಯವರನ್ನಂತೂ ತುಂಬಾ ಆಸೆಯಿಂದ ಕಾಣ್ತಿರ್ತಾರೆ. ಎಲ್ರ ಬಗ್ಗೆನೂ ಗೌರವ ಎಲ್ಲ ಇರುತ್ತೆ. ಒಳ್ಳೆ ಸಂಸ್ಕಾರವಂತ ವ್ಯಕ್ತಿಯಾಗಿ ಬೆಳೀತಾ ಹೋಗ್ತಾರೆ ಇವರು. ಹೀಗಿರ್ಬೇಕಾದ್ರೆ ಬಾಲ್ಯದಲ್ಲಿ ಅವ್ರಿಗೆ ಒಂದು ಗೆಳೆಯರನ್ನೆಲ್ಲ ಸೇರಿಸ್ಕೊಂಡು ಒಂದು ಕೊಠಡಿನಲ್ಲಿ, ಅವ್ರ ಕೊಠಡಿನಲ್ಲಿ ಕರ್ಕೊಂಡ್ಬಂದು, ನೋಡಿ ಇವತ್ತು ಎಲ್ಲಾರು ಧ್ಯಾನ ಮಾಡೋದಕ್ಕೆ ಕೂತ್ಕೊಳ್ಳೋಣ, ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ, ಎಲ್ರು ಆಯ್ತಪ್ಪ ನೀನ್ ಹೇಳ್ದಂಗೆ ಕೇಳ್ತೀವಿ ಅಂದ್ಬಿಟ್ಟು ಎಲ್ರು ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಇವನು ಧ್ಯಾನಕ್ಕೆ ಕೂತ್ಕೊಳ್ತಾನೆ, ಶಾಂತ ಚಿತ್ತನಾಗಿ ಧ್ಯಾನಾಸಕ್ತನಾಗಿ ಕೂತ್ಕೊಂಡ್ಬಿಡ್ತಾನೆ. ಆದ್ರೆ ಬೇರೆ ಮಕ್ಳಿಗೆ ಅದ್ರ ಅಭ್ಯಾಸನೇ ಇರಲ್ಲ. ಅವರು ಚೇಷ್ಟೆ ಮಾಡ್ಕೊಂಡು ಕಣ್ ಬಿಟ್ಕೊಂಡು ಒಬ್ರಿಗೊಬ್ರು ಚುಚ್ಕೊಂಡು ಕಿತ್ತಾಡ್ತಾ ಕೂತಿರ್ತಾರೆ. ಒಂದ್ಸಲ ಸ್ವಲ್ಪ ಹೊತ್ತಾಗುತ್ತೆ, ಇದ್ದಕ್ಕಿದ್ದಂಗೆ ಒಬ್ಬ ಕಣ್ ಬಿಟ್ಟು ನೋಡ್ತಾನೆ, ಆ ಕೊಠಡಿ ಒಳಗಡೆ ಒಂದ್ ಹಾವು ಬಂದ್ಬಿಟ್ಟಿರುತ್ತೆ. ಹಾವು ನೋಡಿದ ತಕ್ಷಣನೇ ಅವ್ನ್ ಕಿರ್ಚ್ಕೊಂಡು ಹಾವು ಹಾವು ಎಲ್ಲ ಎದ್ದೇಳಿ ಎದ್ದೇಳಿ ಅಂತ ಕಿರ್ಚ್ಕೊಂಡ್ಬಿಡ್ತಾನೆ. ಅವ್ರೆಲ್ರು ಎದ್ದು ಓಡಕ್ ಶುರು ಮಾಡ್ಬಿಡ್ತಾರೆ, ಕೊಠಡಿಯಿಂದ ಆಚೆ ಬಂದ್ಬಿಡ್ತಾರೆ. ಆದ್ರೆ ನರೇಂದ್ರನಿಗೆ ಇದು ಯಾವ ಪರಿವೇನೂ ಇರಲ್ಲ. ಅವನ್ ಪಾಡಿಗೆ ಅವ್ನ್ ಧ್ಯಾನದಲ್ಲಿ ತಲ್ಲೀನನಾಗ್ ಕೂತ್ಕೊಂಡಿರ್ತಾನೆ. ಹೊರಗಡೆ ಬಂದ್ ಮಕ್ಳು ಮತ್ತೆ ಕೂಗ್ತಿದ್ದಾರೆ, ನರೇಂದ್ರ ಏಳು, ಹಾವು ಬರ್ತಾ ಇದೆ ಅಂತ. ಆದ್ರೂ ಅವ್ನ್ಗೆ ಎಚ್ಚರ ಆಗಿರಲ್ಲ. ಆಗ ಒಬ್ಬ ಧೈರ್ಯ ಮಾಡಿ ನರೇಂದ್ರನ ಹತ್ರ ಹೋಗ್ಬಿಟ್ಟು ಮೈ ಅಲ್ಲಾಡ್ಸಿ, ನರೇಂದ್ರ ಹಾವು ಬಂದಿದೆ ಏಳೋ ಏಳೋ ಅಂತ ಹೇಳ್ತಾರೆ. ಆಗ ನಿಧಾನವಾಗಿ ಶಾಂತ ಚಿತ್ರ ಕಣ್ಬಿಟ್ಟು ನೋಡ್ತಾರೆ. ಅಯ್ಯೋ ಹಾವಾ ಇಷ್ಟೇನಾ, ಅದ್ರ ಪಾಡಿಗೆ ಅದು ಹೋಗುತ್ತೆ ಬಿಡಿ, ನಾವು ಅದಕ್ಕೆ ಏನ್ ತೊಂದ್ರೆ ಕೊಡ್ಲಿಲ್ಲ ಅಂದ್ರೆ ಅದ್ ನಮ್ಗೆ ಏನು ಮಾಡಲ್ಲ ಅಂತ ಹೇಳಿ ತುಂಬಾ ಸಮಾಧಾನವಾಗಿ ಆ ವಿಷಯನ ತಗೊಂಡು ಎದ್ದು ಬರ್ತಾನೆ. ಹೀಗೆ ಅವ್ರ ಬಾಲ್ಯದಲ್ಲಿ ಇದು ನಡೆದಂತಹ ಒಂದು ಘಟನೆ ಆಗಿರುತ್ತೆ. ಹೀಗೆ ಹಲವಾರು ಘಟನೆಗಳು ನಡೆಯುತ್ತೆ. ಹಾಗೆ ಅವ್ರ ಮನೆಯಲ್ಲಿ ಕೆಲವೊಂದು ಪಕ್ಷಿಗಳನ್ನ ಸಾಕಿರ್ತಾರೆ, ಹಸುಗಳನ್ನ ಸಾಕಿರ್ತಾರೆ. ಎಲ್ಲ ಪಶು ಪಕ್ಷಿಗಳನ್ನ ಕಂಡ್ರೆ ಬಹಳ ಪ್ರೀತಿ ಇವ್ರಿಗೆ. ಹಾಗೆ ಬಡಬಗ್ರನ್ ಕಂಡ್ರಂತೂ ತುಂಬಾ ಔದಾರ್ಯ ಇವ್ರಿಗೆ. ಏನಾದ್ರೂ ನನ್ನ ಕೈಲಾಗಿದ್ ಸಹಾಯ ಮಾಡ್ಬೇಕು ಅನ್ನುವಂತ ಆಸೆ ಬಾಲ್ಯದಿಂದನೇ ಬೆಳೆದ್ ಬಂದಿರುತ್ತೆ. ಅಂತಹ ಒಂದು ಬೆಳೀತಾ ಬೆಳೀತಾ ಶಾಲೆಗೆ ಹೋಗ್ತಾರೆ, ದೊಡ್ಡವರಾಗ್ತಾ ಶಾಲೆಗೆ ಸೇರ್ಕೋತಾರೆ. ಶಾಲೆನಲ್ಲೂ ಕೂಡ ಅವ್ರಿಗೆ ಎಲ್ಲ ಶಿಕ್ಷಕರ ನೆಚ್ಚಿನ ಶಿಷ್ಯ ಆಗಿ ಬೆಳಿತಾನೆ. ಎಲ್ರು ನರೇನ್ ನರೇನ್ ಅಂತ ಅವರನ್ನ ಎಲ್ಲಾ ಕೆಲಸಗಳಿಗೂ ಎಲ್ಲಾ ಚಟುವಟಿಕೆಗಳಿಗೂ ಅವರನ್ನ ಕರೀತಾ ಇರ್ತಾರೆ. ಹೀಗೆ ಬೆಳೆದು ದೊಡ್ಡವರಾಗ್ತಾರೆ. ಹೀಗೆ ನರೇಂದ್ರ ಅಂತ ಇದ್ದಂತ ಹೆಸರು ಅವರು ಬೆಳೀತಾ ದೊಡ್ಡವರಾದ್ಮೇಲೆ ಅವರಲ್ಲಿ ಆಧ್ಯಾತ್ಮಿಕ ಚಿಂತನೆಗಳ ಹಂಬಲ ಜಾಸ್ತಿ ಆಗ್ತಾ ಆಗ್ತಾ ಗುರುಗಳನ್ನು ಹುಡುಕ್ತಾ ಹೋಗ್ತಾರೆ. ಕೊನೆಗೊಮ್ಮೆ ರಾಮಕೃಷ್ಣ ಪರಮಹಂಸರ ಭೇಟಿಯಾಗುತ್ತೆ. ಅವರ ನೆಚ್ಚಿನ ಶಿಷ್ಯರಾಗ್ತಾರೆ. ಶಿಷ್ಯರಾದಾಗ ರಾಮಕೃಷ್ಣ ಪರಮಹಂಸರು ಇವರಿಗೆ ಸ್ವಾಮಿ ವಿವೇಕಾನಂದ ಅನ್ನುವಂಥ ಹೆಸರನ್ನು ಕೊಡ್ತಾರೆ. ಅವತ್ತಿನಿಂದ ಅವರು ಸ್ವಾಮಿ ವಿವೇಕಾನಂದ ಅಂತ ಹೆಸರನ್ನ ಗಳಿಸಿದ್ರು. ಹೀಗೆ ಸ್ವಾಮಿ ವಿವೇಕಾನಂದರು ನಮ್ಮ ದೇಶದ ರಥವನ್ನ ಮುನ್ನಡೆಸುವತ್ತ ತಮ್ಮ ಪಥವನ್ನ ಇಡ್ತಾರೆ. ಆ ನಿಟ್ಟಿನಲ್ಲಿ ಅವರು ನಮ್ಮ ಭಾರತೀಯರು, ಭಾರತದ ಧರ್ಮ, ನಮ್ಮ ಹಿಂದೂ ಧರ್ಮ ಇದ್ರ ಬಗ್ಗೆ ಹೆಚ್ಚು ಪ್ರಚಾರವನ್ನ ಮಾಡ್ತಾ, ಅದ್ರ ಬಗ್ಗೆ ಜನಗಳಲ್ಲಿ ಜಾಗೃತಿಯನ್ನ ಮೂಡಿಸ್ತಾ, ಸ್ಫೂರ್ತಿಯನ್ನ ತೋರ್ತಾ ಹೋಗ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಹಿಂದೂ ಧರ್ಮವನ್ನ ಸಾರ್ತಾರೆ, ಅದ್ರ ಮಹತ್ವವನ್ನ ಹೇಳ್ತಾ ಹೋಗ್ತಾರೆ, ಯುವ ಜನರಲ್ಲಿ ಸ್ಫೂರ್ತಿಯನ್ನ ತುಂಬ್ತಾರೆ. ಹಾಗಾಗಿ ಇವರು ಎಲ್ಲರ ನೆಚ್ಚಿನ ಧೀಮಂತ ನಾಯಕನಾಗಿ, ಭಾರತ ಮಾತೆಯ ಆದರ್ಶ ಪುತ್ರನಾಗಿ ನಮ್ಮ ದೇಶವನ್ನ ಮುನ್ನಡೆಸುವತ್ತ ತಮ್ಮ ಹೆಜ್ಜೆಯನ್ನ ಹಾಕ್ತಾ ಇಡೀ ನಮ್ಮ ಭಾರತೀಯರಲ್ಲಿ ಒಗ್ಗಟ್ಟನ್ನ ಮೂಡಿಸ್ತಾ, ಧರ್ಮದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಒಲವನ್ನ ಮೂಡಿಸ್ತಾ ತಮ್ಮ ಜೀವನವನ್ನ ಕಳೀತಾರೆ. ತಮ್ಮ ಗುರುವಿಗೆ ತಕ್ಕ ಶಿಷ್ಯನಾಗಿ ಆ ಒಂದು ಹೆಸರನ್ನ ಉಳಿಸ್ತಾ ಹೋಗ್ತಾರೆ. ಹೀಗೆ ಪ್ರತಿ ವರ್ಷವೂ ಜನವರಿ 12 ಅವ್ರು ಹುಟ್ಟಿದ ದಿನವನ್ನ ರಾಷ್ಟ್ರೀಯ ಯುವ ದಿನ ಅಂತ ಇವತ್ತಿಗೂ ಕೂಡ ಅವರನ್ನ ನೆನೆಸ್ಕೊಂಡು ಆಚರಿಸ್ತಿದೀವಿ. ಅವರ ಹೆಸರಿನಲ್ಲಿ ಆ ಒಂದು ದಿನವಾದ್ರೂ ಜನಗಳಿಗೆ ಒಂದು ಜಾಗೃತಿ ಮೂಡ್ಲಿ ಅನ್ನುವಂತ ಉದ್ದೇಶದಿಂದ ಆ ದಿನವನ್ನ ಆಚರಿಸ್ತೀವಿ. ಇಂದಿನ ಯುವ ಪೀಳಿಗೆ, ನಿಮ್ಮಂತ ಮಕ್ಕಳು ಅವರ ಕೆಲವೊಂದು ಆದರ್ಶಗಳನ್ನ ಪರಿಪಾಲಿಸ್ಕೊಂಡು ಒಂದಿಷ್ಟಾದ್ರೂ ನಿಮ್ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನೀಗ ಒಂದಿಷ್ಟು ಪರಿಚಯವನ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ನಾನು ತುಂಬಾ ಸಂತೋಷ ಆಯ್ತು ನಿಮ್ ಜೊತೆ ಅವ್ರ ವಿಚಾರವನ್ನ ಒಂದಿಷ್ಟು ಹಂಚ್ಕೊಂಡಿದ್ದಕ್ಕಾಗಿ. ಧನ್ಯವಾದಗಳು ಮಕ್ಕಳೇ. ಇನ್ನು ನೀವು ಕೂಡ Chaaru ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ ಅಂತ ಹೇಳ್ತಾ ನಾನು ಈ ಕಥೆನ ಮುಗಿಸ್ತೀನಿ. ಧನ್ಯವಾದಗಳು.